ಇಬ್ರಲ್ಲಿ ಯಾರಿಗೆ ಹೆಚ್ಚಿಗೆ ಸಿಟ್ಟು ಬರ್ತದೆ? ಇಬ್ರಿಗೂ ಬರೋದೇ ಇಲ್ವಾ?
ಬರೋದಿಲ್ಲ. ಸಿಟ್ಟು ಮಾಡ್ಕೊಂಡಿದ್ದೇ ಇಲ್ಲ ನಾನು.
ಇಲ್ಲ.
ಹೌದು.
ಚೂರ್ ಕಿರಿಕಿರಿ ಆದ್ರೆ ಮೊದ್ಲು ಯಾರು ರಾಜಿ ಆಗುದು?
ನಾನೇ ರಾಜಿ ಆಗೋದು. ಊಟ ಬೇಕಲ್ಲ.
ಸೋತು ಹೋದೇನಾ, ಸೋತು ಹೋದೇನಾ, ಹಠಮಾರಿ ಗಂಡನ ಮದುವೆಯಾಗಿ ಸೋತು ಹೋದೇನಾ.
Jagati Jagati.
Ganga Hegde ಅವರೇ, ಆಗಿಂದ ಗಂಡನ ಸಾಹಸಗಾಥೆಯನ್ನು ಕೇಳ್ತಾ ಕೂತಿದ್ದೀರಿ. ಈಗ ನಿಮ್ಮನ್ನ ಮಾತಾಡಿಸ್ತೀನಿ. ನಿಮ್ಮ ಹವ್ಯಾಸಗಳ ಬಗ್ಗೆ ಹೇಳ್ತೀರಾ?
ಅವರದ್ದು ಇನ್ನೊಂದು ಸಾಹಸಗಾಥೆನೂ ಬಿಟ್ಟೋಗಿದೆ.
ಏನದು?
ಆದ್ರೆ ಹೇಳೋದು ಈಗ ಲೋಕಧ್ವನಿ ಪೇಪರ್ನಲ್ಲಿ ಪ್ರತಿ ಮಂಗಳವಾರ ಸಂಗ್ರಾಮ ವೀರರು ಅಂತ ಒಂದು ಅಂಕಣ ಬರ್ತಾ ಇದೆ.
ಹ್ಮ್ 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 ಹ್ಮ್
ಅದರಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಈ ಪುಸ್ತಕದೊಳಗೆಲ್ಲ ಎಲ್ಲೂ ಹೈಲೈಟ್ ಆಗದೇ ಇರುವಂತಹ ವ್ಯಕ್ತಿಗಳನ್ನ ಹುಡುಕಿ ಅವರ ಮನೆಗೆ ಹೋಗಿ ಅವರ ಊರಿಗೆ ಹೋಗಿ ಆ ಹಳಬರನ್ನ ಮಾತಾಡಿಸಿ, ಎಲ್ಲರೂ ಇಲ್ಲ ಈಗ, ಯಾರೂ ಇಲ್ಲ, ಆದ್ರೆ ಅವ್ರ ಮಕ್ಕಳು ಮೊಮ್ಮಕ್ಕಳು ಇದ್ದಾರೆ.
ಹ್ಮ್ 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 ಮಕ್ಕಳು ಮೊಮ್ಮಕ್ಕಳು ಇದ್ದಾರೆ.
ಅವ್ರ ಹತ್ರ ವಿವರ ತಕೊಂಡು ಆ ವ್ಯಕ್ತಿಗಳತ್ತ ಅದನ್ನ ಅಂಕಣ ರೂಪದಲ್ಲಿ
ಹ್ಮ್ ಅವರು
ಒಂದು
ಬರಿತಾ ಇದ್ದಾರೆ.
ಹೀಗೆ ಮನೆ ಮನೆಗೆ ಈ ವಯಸ್ಸಿನಲ್ಲಿ ಈಗ
ವರ್ಷದಿಂದ ಬರೀತಾ ಇದ್ದೇನೆ.
ಹೌದು,
ಈ ಸಂದರ್ಭದಲ್ಲೇ ಹೋಗಿ ಭೇಟಿ ನೀಡಿ ಬರೀತಾ ಇದ್ದಾರೆ.
ಹೋಗ್ ಭೇಟಿ.
ಹೌದು ಹೌದು, ಪ್ರತಿ
ಗ್ರೇಟ್ ಸರ್.
ಇವತ್ತು ನೀವು ಬರುವವ್ರು ಅಲ್ದಿದ್ರೆ ಇವತ್ತು ವಾನಳ್ಳಿ ಹತ್ರ ಅಲ್ಲೆಲ್ಲೋ ಹೋಗೋದಿತ್ತು.
ಊರಿಗೂ ಹೋಗಿ
ಹೌದು, ತುಂಬಾ ಮನೆಗಳಲ್ಲಿ ಅಂದ್ರೆ ದಾಖಲೆಯಲ್ಲಿ ಇಲ್ದಿದ್ದು ಒಂದಷ್ಟು ಜನ ಸ್ವಾತಂತ್ರ್ಯ ಯೋಧರು ಇಲ್ಲ ಅಂದ್ರೆ ಎಷ್ಟೋ ಹೆಣ್ಮಕ್ಳು ಸುತ್ತ ಸ್ವಾತಂತ್ರ್ಯ
ಹಾಗೆ ಹೌದು
ಹೌದು
ಹೌದು, ಹೆಣ್ಮಕ್ಳದ್ದು
ಸಂಗ್ರಾಮದಲ್ಲಿ ಭಾಗವಹಿಸಿದ್ದಾರೆ.
ಬರ್ದಿದ್ದೇನೆ.
ಬರ್ದಿದ್ದಾನೆ. ಹಾಗಾಗಿ ಅವ್ರ ಜೊತೆ ನಾನು
ಗ್ರೇಟ್ ಸರ್, ನಮಸ್ತೆ ನಿಮಗೆ. ಈಗ ನಿಮ್ಮ ಹವ್ಯಾಸದ ಬಗ್ಗೆ ಹೇಳಿ.
ಮತ್ತೆ ನನ್ನ ಹವ್ಯಾಸ ತುಂಬಾ ಇದೆ.
ಹಾಡ್ ಹಾಡ್ತೀರಿ?
ಮೊದ್ಲಿಂದಾನು ನಾನು ಈ ಸಣ್ಣ ಕುಶಲಕಲೆ ಪ್ರಿಯೆ.
ಹ್ಮ್
ಹಾಡು ಹಾಡೋದು ಅದು ಜನ್ಮಜಾತವಾಗಿ ಬಂದಿದ್ದು ಅಮ್ಮನಿಂದ.
ಅಮ್ಮನಿಂದ ಬಂದಿದ್ದು.
ನನ್ನ ಅಜ್ಜ ಭಾಗವತರಾಗಿದ್ರಂತೆ, ಹಾಗಾಗಿ ಆ ನಮ್ಮ ತಂದೆಯವರಿಗೂ ತುಂಬಾ ಇಷ್ಟ.
ಹ್ಮ್ ಹ್ಮ್
ಆ ಥರದ ಇದು ರಕ್ತಗತವಾಗಿ ಬಂದೋಗಿದೆ.
ಹ್ಮ್
ಅದು ವಿಶೇಷ ಅಂತ ಅನ್ಸೋದೇ ಇಲ್ಲ ನನಗೆ.
ಅದು ನಿಮಗ ಅನ್ಸೋದಿಲ್ಲ
ಆದ್ರೆ ಕರಕುಶಲ ಕಲೆ ತುಂಬಾ ಇಷ್ಟ ಆಗಿತ್ತು ಮೊದ್ಲಿಂದಾನು.
ಹ್ಮ್
ಅದಕ್ಕೆ ಪೂರಕವಾಗಿ ನನಗೆ ಹೋಮ್ ಸೈನ್ಸ್ ಕಾಲೇಜ್ನಲ್ಲಿ ಅದಕ್ಕೆ ಸಪೋರ್ಟ್ ಸಿಕ್ತು.
ಹ್ಮ್
ಕೇಶವೈನ್ ಹಾಲ್ನಲ್ಲಿ ಮೇಲ್ಗಡೆ ಅದು ಏಕವ್ಯಕ್ತಿ ಪ್ರದರ್ಶನ ಕೊಟ್ಟಿದ್ದೆ.
ಹ್ಮ್
ಇಡೀ ಹಾಲಿಗೆ ನಂದು ಒಬ್ಬಳದ್ದೇ ಕರಕುಶಲ ಇದು.
ಹ್ಮ್
ಪ್ರದರ್ಶನ.
ಅದು ಕಸದಿಂದ ರಸ,
ಹ್ಮ್ ಹ್ಮ್
ಹ್ಮ್
ಎಲ್ಲದೂ ವೇಸ್ಟ್ ಇಂದ ಅಲಂಕಾರಿಕ ವಸ್ತು, ಉಪಯೋಗಿ ವಸ್ತುಗಳು,
ಹ್ಮ್ ಹೌದು.
ಹ್ಮ್
ಹ್ಮ್
ಹಾಗೆ ಆ ಥರದ್ದು ಮಾಡಿಕೊಟ್ಟಿದ್ದೆ.
ಹ್ಮ್
ಆಮೇಲೆ ಸಾಗರ, ಶಿವಮೊಗ್ಗ, ಬೆಂಗಳೂರು, ಅಲ್ಲೆಲ್ಲ ಬೆಂಗಳೂರಿನಲ್ಲೂ ಹವ್ಯಕ ಮಹಾಸಭೆಯವರ ಇದ್ರಲ್ಲಿ ಕರೆದಿದ್ರು ನನ್ಗೆ, ಅಲ್ಲೂ ಕೂಡ ಶೋ ಕೊಟ್ಟಿದ್ದೇನೆ.
ಹ್ಮ್ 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 ಹ್ಮ್
ಹಾಡ್ಲಿಕ್ಕೂ ಹೋಗಿದ್ದೆ. ಹಾಡಿನ ಎಷ್ಟೋ ಈ ನಮ್ಮ ಹವ್ಯಕ ಸಂಪ್ರದಾಯದ ಹಾಡುಗಳ ನಿರ್ಣಾಯಕಿಯಾಗಿ ಕರೆದಿದ್ರು.
ಹಾಡುಗಳು ಹ್ಮ್.
ಹೆಗ್ಗೋಡ್ನಲ್ಲಂತೂ ಒಂದು 4-6 ವರ್ಷ ಪ್ರತಿ ವರ್ಷನೂ ಆ ಥರದ ಇದನ್ನ ಏರ್ಪಡಿಸ್ಕೊಂಡು ಕರಿತಿದ್ರು, ಅಲ್ಲಿ ಹೋಗ್ತಿದ್ದೆ.
ನೀವು ಹೋಗ್ತಿದ್ರಿ. ಹ್ಮ್.
ಆಮೇಲೆ ನಮ್ಮ ಮನೆಯವರಿಗೆ ನನಗೆ ಹಳೆಯ ಹಾಡುಗಳು ಅಂದ್ರೆ ತುಂಬಾ ಇಷ್ಟ.
ತುಂಬಾ ಇಷ್ಟ. ಹ್ಮ್.
ಈ ಹೊಸ ಧಾಟಿ ಹಾಡನ್ನು ಹಾಡ್ತೇನೆ, ಆದ್ರೆ ನಮ್ಮ ಸಂಪ್ರದಾಯಬದ್ಧ ಉಳಿಸ್ಕೊಳ್ಬೇಕು ಅನ್ನೋ ತುಡಿತ ನನ್ನಲ್ಲಿ ಮೊದ್ಲಿಂದಾನೂ ಇತ್ತು.
ಹ್ಮ್. ಹ್ಮ್. ಮೊದ್ಲಿಂದಾನು ಬಂದಿರ. ಹ್ಮ್.
ಹಾಗಾಗಿ ನಮ್ಮ ತಾಯಿಯವರು ತುಂಬಾ ಪ್ರಯತ್ನ ಪಟ್ರು ಹವ್ಯಕ ಹಾಡುಗಳನ್ನ ಪುಸ್ತಕ ಮಾಡ್ಬೇಕು.
ಹ್ಮ್.
ನಮ್ಮ ಅವರ ಸಂಗ್ರಹದಲ್ಲಿ ಸಾವಿರಾರು ಹಾಡುಗಳಿವೆ, ಅದರಲ್ಲಿ ಆರಿಸಿ ಪುಸ್ತಕ ಮಾಡೋಣ ಮಾಡೋಣ ಅಂತ ಹೇಳಿದ್ರು. ಅವರ ಕಾಲ ಮುಗಿದೋಯ್ತು.
ಕಾಲ ಮುಗ್ದೋಯ್ತು.
ಪ್ರಥಮೇಕಾದಶಿಯಿಂದ ರಾಮನವಮಿವರೆಗಿನ ಹಬ್ಬಗಳಲ್ಲಿ ಏನೇನು ಹಾಡು ಸಾಮಾನ್ಯವಾಗಿ ಹಾಡ್ತೇವೋ ಆ ಹಾಡುಗಳನ್ನೆಲ್ಲ ಸಂಗ್ರಹಿಸಿ ಹವ್ಯಕರ ಹಬ್ಬದ ಹಾಡುಗಳು ಅನ್ನೋ ಪುಸ್ತಕ ಮಾಡ್ಬೇಕು.
ಪುಸ್ತಕ ಮಾಡಿ ಇದು
ಅದಕ್ಕೆ ಬೆನ್ನೆಲುಬಾಗಿ ನಿಂತವರು ನಮ್ಮ ಮನೆಯವರು.
ನಿಮ್ಮ ಮನೆಯವರು.
ಯೂಟ್ಯೂಬ್ನಲ್ಲೂ
ಅವ್ರಿಗೆ ಆ ಸಾಮರ್ಥ್ಯ ಇದೆ, ಅವರು ಮಾಡ್ತಾರೆ.
ಅದು
ಮತ್ತೆ ನಿಮ್ಮ ಹತ್ರ ಮಾಡ್ಸೋ ಒಂದ್ ಸಾಮರ್ಥ್ಯ ಇದೆ,
ಹೌದು.
ಮಾಡಿಸೋ
ಬಿಡೋದಿಲ್ಲ ಅವರು.
ಹ್ಮ್.
ಅದು ಯೂಟ್ಯೂಬ್ ನಲ್ಲಿ ಕೂಡ ಅದರ ಲಭ್ಯ ಇದೆ.
ಹಾಡನ್ನ ಹಾಡ್ ಹಾಕಿದೀರ ನೀವು.
ಹಾಡನ್ನು ಹಾಡಿ ಹಾಕಿದ್ದೇವೆ, ಕೇಳುವವರಿಗೆ ಕಲಿಯುವವರಿಗೆ ಅನುಕೂಲ ಆಗ್ಲಿ
ಹ್ಮ್. ಹೌದು, ಕೇಳಿದ್ದೇವೆ ನಾವು ಕೂಡ, ತುಂಬಾ ಚೆನ್ನಾಗ್ ಬಂದಿದೆ ಅದು.
ಹ್ಮ್.
ಅಂತ.
ಆ ನಂತರ
ಗಾನಗಂಗಾ
ಗಾನಗಂಗಾ,
ಗಾನ ಗಂಗಾ
ಗಾನಗಂಗಾ
ಗಾನಗಂಗಾ ಅಂತ ನಾನೇ ರಚಿಸಿ ಹಾಡಿದ
ಪೂರ್ತಿ ಅವಳದ್ದೇ.
ಹಾಡುಗಳು.
ಹಾಡುಗಳು,
ಹೌದು ಹೌದು. ಹ್ಮ್.
ಚುಟುಕ ಎಲ್ಲವೂ ಇದೆ ಅದರಲ್ಲಿ.
ಹ್ಮ್.
ಆಮೇಲೆ
ಶಿವ.
ಸುಮಾರು ಜನ ಕೇಳಿದ್ರು, ಈ ಹವ್ಯಕರ ಹಬ್ಬದ ಹಾಡುಗಳು ಬಂದ ಮೇಲೆ ಮದುವೆ ಹಾಡಿನ ಪುಸ್ತಕ ಕೊಡು ನೀನು ಅಂದ್ರು. ಮದುವೆ ಹಾಡು ಮಾಡ್ಲಿಲ್ಲ ನಾನು, ಬೇರೆಯವರೆಲ್ಲ ಮಾಡಿದ್ದಾರೆ ಮೊದ್ಲೆಲ್ಲ ಮಾಡಿ. ಇಲ್ಲ, ಅದೆಲ್ಲ ನಮ್ಗೆ ಸಿಗ್ತಾನೆ ಇಲ್ಲ ಈಗ. ಈಗ 50-60 ವರ್ಷಗಳ ಹಿಂದಿನ ಪುಸ್ತಕಗಳು ಅವೆಲ್ಲ.
ಪುಸ್ತಕಗಳು. ಮತ್ತೆ ಆಗೆಲ್ಲ ಸರಿಯಾದ ಪ್ರಿಂಟಿಂಗ್ ವ್ಯವಸ್ಥೆ ಇಲ್ಲ,
ಹಾಗಾಗಿ ನೀನು ಪ್ರಿಂಟ್, ಹೌದು.
ಹೌದು
ಚಾಪ್ಗಾನೆ ಅಂತ ಬರ್ತಿತ್ತು ಸಣ್ಣ
ಮತ್ತೆ
ಹೌದು.
ಪುಸ್ತಕಗಳು,
ಒಂದು ಪುಸ್ತಕದಲ್ಲಿ ಒಂದ್ 4 ಮದುವೆ ಹಾಡು, ಒಂದ್ 4 ದೇವರ ಹಾಡು, ಮತ್ತೆ ಯಾವ್ದೋ ಹಾಡು, ಗುರುವಿನ ಹಾಡು, ಹೀಗೆ
ಮುಂಜೆ ಹಾಡು ಈ ತರ ಮಿಕ್ಸ್ ಆಗಿ.
ಕ್ಲಬ್ ಹಾಕೊಂಡಿರ್ತು.
ಸರಿಯಾಗಿರ್ಲಿಲ್ಲ, ವ್ಯವಸ್ಥಿತವಾಗಿರ್ಲಿಲ್ಲ. ಆಮೇಲೆ ನಮ್ಮನೆಯವರು ಹೇಳಿದ್ರು, ಇಲ್ಲ ನೀನ್ ಮಾಡ್ಲಿಕ್ಕೆ ಬೇಕು ಮದುವೆ ಹಾಡಿನ ಪುಸ್ತಕವ ಅಂತ ಒತ್ತಾಯ ಮಾಡಿದ್ರು.
ಹ್ಮ್.
ಅಷ್ಟಕ್ಕೂ ಸರಿಯಾಗಿ ಅಮೇರಿಕಾದಿಂದ ಒಬ್ರು
ಹ್ಮ್.
ಶಿವ ಭಟ್ರು
ಶಿವ್ ಭಟ್ ಅಂತ ಕಾಲ್ ಮಾಡಿ ಹೇಳಿದ್ರು, ನಮ್ಗೆ ಒಂದಿಷ್ಟು ಮದುವೆ ಹಾಡಿನ
ಕ್ರಮಬದ್ಧವಾಗಿ ಹಾಡುವವರು ಬೇಕು.
ಕ್ರಮಬದ್ಧವಾದ ವಿಡಿಯೋ ಮಾಡ್ಕೊಡ್ತೀರಾ ಅಂತ. ಕ್ಲಬ್ ಹೌಸ್ ತರಾನೇ ನಾವು ಒಂದು ಕಾರ್ಯಕ್ರಮ ಮಾಡೋಣ, ನೀವು ಅದ್ರಲ್ಲಿ ಹಾಡ್ಬೇಕು ಆನ್ಲೈನ್ ನಲ್ಲಿ, ನಾನು ಕೇಳ್ತಾ ಹೋಗ್ತೇನೆ ಅಂತಂದ್ರು.
ಒಂದುವರೆ ಆಯ್ತು ಆಯ್ತು.
ಆ ಪ್ರೋಗ್ರಾಮು ಬಹಳ ಸಕ್ಸಸ್ ಆಯ್ತು.
ಹ್ಮ್.
ಹ್ಮ್.
ಆಮೇಲೆ ಅವರು ಗಂಟೆ ಬಿದ್ರು, ಇಲ್ಲ ಇದ್ರ ಪುಸ್ತಕ ಮಾಡ್ಕೊಡ್ಲಿಕ್ಕೆ ಬೇಕು ನೀವು ಅಂತ.
ಪುಸ್ತಕ ಮಾಡ್ಬೇಕು. ಹ್ಮ್.
ಪ್ರಪಂಚದಾದ್ಯಂತ ಇರುವ ಹವ್ಯಕರೆಲ್ಲ ಅದನ್ನು ಕೇಳ್ಕೊಂಡು ಅದೊಂದು ಪುಸ್ತಕ ಆಗಬೇಕು, ಅದು ಮತ್ತೆ ಯೂಟ್ಯೂಬಿಗೆ ಬಿಡಬೇಕು ಒತ್ತಾಯ ಮಾಡಿದ್ರು.
ಪುಸ್ತಕ ಬೇಕು.
ಹ್ಮ್.
ಹಾಗಾಗಿ ಈಗ 200 ಪುಸ್ತಕ ಇದು ಈಗ ಅಮೇರಿಕಕ್ಕೆ ಹೋಗಿದೆ.
ತುಂಬಾ ಒಂದು ಹೆಮ್ಮೆಯ ಸಂಗತಿ.
ತುಂಬಾ ಹೆಮ್ಮೆಯ ಸಂಗತಿ, ಬಹಳ ಖುಷಿ ಆಗ್ತಾ
ಹ್ಮ್.
ಹ್ಮ್.
ಇದೆ.
ಹ್ಮ್.
ಸರಿ.
ಅದಕ್ಕೆ ನಮ್ಮ ಬಿಂದು ಹೆಗ್ಡೆಯವರದ್ದು ತುಂಬಾ ಪ್ರಯತ್ನ ಇದೆ.
ಹಾಗಾಗಿ ಅವರಿಗೂ ಧನ್ಯವಾದಗಳು ಮುತುವರ್ಜಿಯಿಂದ.
ಬಹಳ ಒಂದೇ ತಿಂಗಳ ಅವಧಿಯಲ್ಲಿ ಅತಿ ಮುತುವರ್ಜಿಯಿಂದ ಆ ಪುಸ್ತಕ ಮಾಡ್ಲಿಕ್ಕೆ ತುಂಬಾ ಸಹಾಯ ಮಾಡಿದ್ದಾರೆ.
ಹೌದು, ಅವರಿಗೆ ಈ ಸಂದರ್ಭದಲ್ಲಿ ನಾವು ಕೃತಜ್ಞತೆಯನ್ನು ಅರ್ಪಿಸ್ತೇವೆ.
ಅವರಿಗೆ ಅರ್ಪಿಸ್ತೇವೆ.
ನಿಮ್ಮ ಆಶೀರ್ವಾದ ಅದು. ಗಂಗಾ ಹೆಗ್ಡೆ ಅವರು ಮತ್ತು KR Hegde ದಂಪತಿಗಳು, ನೀವಿಬ್ರೇ ಇರೋದಾ ಅಥವಾ ನಿಮ್ಮ ಸಂಸಾರದ ಬಗ್ಗೆ ಒಂದೆರಡು ಮಾತು ಹೇಳಿ.
ಹೌದು, ಹೇಳ್ಬೋದು.
ಹ್ಮ್
ನಮಗೆ ಇಬ್ರು ಮಕ್ಕಳು.
ಹ್ಮ್ ಹ್ಮ್ ನಿಮ್ಮ ಮಕ್ಕಳು ಅಥವಾ ನಿಮ್ಮ ಮೊಮ್ಮಕ್ಕಳು ನಿಮಗೆ ಹೇಗೆ ಸಪೋರ್ಟಿವ್ ಆಗಿದ್ದಾರೆ? ಅಂದ್ರೆ ನೀವು ಒಂಥರ ಜಾಲಿ ದಂಪತಿಗಳು, ನಿಮ್ಮನ್ನ ನೋಡಿದ್ರೆ ಇಷ್ಟು ವರ್ಷ ಆಗಿದೆ ಅಂದ್ಕೊಳ್ಳೋಕ್ ನಮ್ಗೆ ಒಂಥರ ಅನಿಸ್ತದೆ, ಅಷ್ಟು ಆಕ್ಟಿವ್ ಇದ್ದೀರಾ, ಎಲ್ಲ ಕ್ಷೇತ್ರದಲ್ಲೂ ಇದ್ದೀರಾ. ಅದು ನಿಮ್ಮ ಮಕ್ಕಳಿಗೆ ಹೇಗೆ ತಗೊಳ್ತಾರೆ, ಅದು ನಿಮ್ಗೆ ಹೆಂಗ್ ಸಪೋರ್ಟ್ ಮಾಡ್ತಾರೆ?
ನಮ್ಮ ಮಕ್ಕಳು ನಮ್ಮ ಪ್ರತಿಯೊಂದು ಹಂತದಲ್ಲೂ ಸಪೋರ್ಟಿವ್
ಹ್ಮ್
ಹೌದು ಹೌದು ಹೌದು
ಇದ್ದಾರೆ.
ಹ್ಮ್ ತುಂಬಾ ಹೆಮ್ಮೆಯ ವಿಷಯ.
ಹೌದು.
ನಿಮ್ಮ ದಂಪತಿಗಳಿಗೆ ಒಂದು ಖುಷಿ ಆಗೋದು ಅಂದ್ರೆ ನಿಮ್ಮ ಒಂದು ಈಗ ಒಂದು ಕ್ರಿಯಾಶೀಲತೆಗೆ ಈಗಿನ ಮಕ್ಕಳು ಹೊಂದಿಕೊಂಡು ನಿಮ್ಗೆ ಸಪೋರ್ಟ್ ಮಾಡ್ತಾ ಇದಾರಲ್ಲ. ಇಲ್ಲಾಂದ್ರೆ ಅಮ್ಮ ನಿಂಗೆ ಆಗೋದಿಲ್ಲ, ಸುಮ್ಮನೆ ಇದ್ಬಿಡು, ವಯಸ್ಸಾಯ್ತು ಅನ್ನೋ ಒಂದು ರೀತಿಯ ನಿಮ್ಮ ವಾತಾವರಣ ಇರಲ್ಲ.
ಆ ಪ್ರಶ್ನೆಯಲ್ಲಿ ಇಲ್ಲ ಇಲ್ಲ, ತುಂಬಾ ಸಪೋರ್ಟಿವ್ ಇದ್ದಾರೆ,
ತುಂಬಾ ಖುಷಿಯ ವಿಷಯ, ತುಂಬಾ ಹೆಮ್ಮೆ ವಿಷಯ.
ತುಂಬಾ ಸಪೋರ್ಟಿವ್ ಇದ್ದಾರೆ.
ಬೆಂಬಲ ಕೊಟ್ಟು.
ಇನ್ನೂ ಕೂಡ ನಾನು ನಿಮ್ಗೆ ಆಶೀರ್ವಾದ ಮಾಡುವಷ್ಟು <laughs> ದೊಡ್ಡವಳಲ್ಲ, ದೇವರಲ್ಲಿ ಬೇಡ್ಕೋತೇನೆ ಇನ್ನೂ ಒಂದಷ್ಟು ವರ್ಷ KR Hegde ದಂಪತಿಗಳು ಕ್ರಿಯಾಶೀಲರಾಗಿ ನಮ್ಮೊಡನೆ ಇರ್ಲಿ, ನಮ್ಗೆ ಒಂದು ಮಾದರಿಯಾಗಿರ್ಲಿ ಅಂತ. ಸರ್, ನಿಮಗೆ ನಿಮ್ಮ ಮಡದಿಯಲ್ಲಿ ಇಷ್ಟ ಆಗದೆ ಇರುವಂತ ವಿಷಯ ಯಾವುದು?
ಆ ಒಂದು ವಿಷಯ ಇದೆ, ಏನಂತಂದ್ರೆ ಅವಳು ನಾನು ಏನೇ ಒಂದು ಕೆಲಸ ಮಾಡಿದ್ರು ಅದ್ರಲ್ಲಿ ಏನೋ ಒಂದು ದೋಷ ಹುಡುಕೋದು ಅವಳ ಸ್ವಭಾವ.
ಹ್ಮ್ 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 ಹಾ,
ಅದು ನನಗೆ ಸ್ವಲ್ಪ ಇರ್ಕಾಗ್ತದೆ, ಆಗೋದಿಲ್ಲ.
ಇಷ್ಟ ಆಗೋದಿಲ್ಲ. ತುಂಬಾ ಇಷ್ಟ ಆಗೋ ವಿಷಯ ಏನು ಅವರಲ್ಲಿ?
ಅವಳು ಯಾವುದೇ ರೀತಿ ತಲೆ ಹೊಡೆತ, ಜ್ವರ ವಗೇರೆ ಬಂದರೂ ಸಹಿತ ನನಗೆ ಉಪವಾಸ ಕೆಳಗಿದ್ದಿಲ್ಲ, ಊಟ ತಿಂಡಿ ಮಾಡಿ ಮಾಡ್ತಿದ್ದಳು.
ಹ್ಮ್ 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 ಖುಷಿ ಕೊಡುವಂತ ವಿಷಯ.
ಬಹಳ ಖುಷಿ ಕೊಡುವಂಥದ್ದು.
ಗಂಗಾ ಹೆಗಡೆಯವರೇ, ನಿಮಗೆ ಅವರಲ್ಲಿ ಇಷ್ಟ ಆಗದ ವಿಷಯ ಏನು?
ಅವರ ಗಡಬಿಡಿ ಸ್ವಭಾವ ನನಗೆ ಇಷ್ಟ ಆಗೋದಿಲ್ಲ.
ಇಷ್ಟ ಆಗ ಹ್ಮ್
ಯಾವುದನ್ನು ಮರು ವಿಮರ್ಶೆ ಮಾಡ್ಲಿಕ್ಕೆ ಅವಕಾಶ ಇಲ್ಲದೆ ಹೋದಾಗ ತೀರ್ಮಾನ ತಗೊಂಡ್ಬಿಡೋದು, ಅದು ಸ್ವಲ್ಪ ಬೇಜಾರ.
ಹ್ಮ್ ನಿಮ್ಮ ಇಷ್ಟ ಆಗೋ ವಿಷಯ?
ಇಷ್ಟ ಆಗೋದು ಅಂದ್ರೆ ಎಲ್ಲರನ್ನೂ ಸಮತ್ವದಿಂದ ಕಾಣೋದು, ಯಾರನ್ನೂ ಒಂದು ವೈರಿ ತರ ಶತ್ರು ಇಲ್ವೇ ಇಲ್ಲ.
ಹ್ಮ್ ಹ್ಮ್
ಎಷ್ಟೇ ಅವರಿಗೆ ಬೈಲಿ, ಎಷ್ಟೇ ಅವ್ರ ಬಗ್ಗೆ ಕೆಟ್ಟ ಮಾತಾಡಿದವರಿಗೂ ಸಹ ಅವರು ಕೆಟ್ಟ ಮಾತು ಆಡುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇಲ್ಲ, ಅವರು ಸುಧಾರಿಸ್ತಾರೆ. ಅವರು ಏನೋ ಒಂದು ಸಂದರ್ಭದಲ್ಲಿ ಹಾಗೆ ಹೇಳಿದ್ದಾರೆ ಹೇಳುವಂತಹ ಸ್ವಭಾವ, ಆ ನಮ್ನೆ ಕ್ಷಮಾಗುಣ ಅವರದ್ದು.
ಕ್ಷಮಾಗುಣ. ಇಬ್ರಲ್ಲಿ ಯಾರಿಗೆ ಹೆಚ್ಚಿಗೆ ಸಿಟ್ಟು ಬರ್ತದೆ?
ಸಿಟ್ಟು
ಇಬ್ರಿಗೂ ಬರೋದೇ ಇಲ್ವಾ?
ಸಿಟ್ಟು ಮಾಡ್ಕೊಂಡಿದ್ದೇ ಇಲ್ಲ ನಾನು, ಯಾವ ವಿಷಯಕ್ಕೂ ಸಿಟ್ಟು ಮಾಡ್ಕೊಂಡಿದ್ದಿಲ್ಲ.
ಜಗಳ ಮಾಡ್ಕೊಂಡಿದ್ದೆ ಇಲ್ವನ.
ಇಲ್ಲಪ್ಪ, ಇಲ್ಲ.
ಹಾ, ಎಲ್ಲೋ ಒಂಚೂರು ಈಗ ದಾಂಪತ್ಯ ಜೀವನದಲ್ಲಿ ಏನು ಇಲ್ದೇ
ಎಲ್ಲರೂ
ಹಾ
ಇದ್ದವ್ರು ಇರೋದೇ ಇಲ್ಲ.
ಹೌದು,
ಹ್ಮ್
ಚೂರ್ ಕಿರಿಕಿರಿ ಆದ್ರೆ ಮೊದ್ಲು ಯಾರು ರಾಜಿ ಆಗುದು?
ನಾನೇ ರಾಜಿ ಹೋಗುದು.
ಊಟ ಬೇಕಲ್ಲ.
ಅವ್ರಿಗೆ ಪ್ರಿಯವಾದ ಭೋಜನ ಯಾವ್ದು? ತಿಂಡಿನೋ ಭೋಜನನ ಯಾವ್ದು?
ಅವ್ರಿಗೆ ಪ್ರಿಯಾದ ತಿಂಡಿ ಕೇಸರಿ ಬಾತ್. ಆಮೇಲೆ ಈ ಸ್ವಲ್ಪ ಮೊಸರಿನ ಪದಾರ್ಥಗಳು, ಐಟಮ್ಗಳು ಬಹಳ ಇಷ್ಟ.
ಐಟಮ್ಗಳು.
ಹಸಿ ಸಾಸಿವೆ ಈ ತರದ.
ಸರ್, ನಿಮ್ಮನೆಯವರಿಗೆ ಇಷ್ಟ ಆಗೋ ತಿಂಡಿ ಯಾವ್ದು?
ಅದಕ್ಕೆ ಎಷ್ಟು ಆಗುವ ತಿಂಡಿ ಯಾವುದಪ್ಪ?
ಇಷ್ಟು ವರ್ಷ ಇದ್ದೀರಾ, ಹಾಫ್ ಸೆಂಚುರಿ.
ಮಸಾಲೆ ದೋಸೆ.
ಮಸಾಲೆ ದೋಸೆ.
ಪೇಟೆಗೆ ಹೋದಾಗ ಮಸಾಲೆ ದೋಸೆ ಕೊಡ್ಸ.
ಈಗ ನಿಮ್ಮ ಮಡದಿ ಅಂದ್ರೆ ಅಲಂಕಾರ ಪ್ರಿಯರು, ಓವರ್ ಅಂತ ಹೇಳೋದಿಲ್ಲ, ಶಿಸ್ತು ಅವ್ರು ನೋಡಿದ್ರೇನೆ ಗೊತ್ತಾಗ್ತದೆ.
ಹೌದು ಹೌದು ಹೌದು, ಶಿಸ್ತು. ಹೌದು ಹೌದು ಹೌದು.
ಅದು ನಿಮ್ಮ ಮದುವೆ ಆದ್ಮೇಲೆ ನೀವು ರೂಢಿಸಿದ್ದೋ ಅಥವಾ ಮೊದ್ಲಿಂದನೂ ಅದೇ ತರನು?
ಅಲ್ಲ, ಅವಳ ಸ್ವಭಾವ ಅದು.
ಹ್ಮ್
ಯಾವಾಗಲೂ ತಾನು ಚೆನ್ನಾಗಿರ್ಬೇಕು, ಮನೆಯಲ್ಲೇ ಇರಲಿ ಹೋಗ್ಬೇಕಂತ ಮತ್ತೂ ಚೆನ್ನಾಗಿರ್ಬೇಕು.
ಹ್ಮ್ ಹ್ಮ್
ಅವಳ ಮೂಲ ಸ್ವಭಾವನೇ ಅವಳದ್ದು ಹಾಗೆ. ಯಾವಾಗಲೂ ಅಪ್ಡೇಟ್ ಆಗಿರ್ಬೇಕು, ಟಿಪ್ ಟಾಪ್ ಆಗಿರ್ಬೇಕು.
ಹಾ, ಟಿಪ್ ಟಾಪ್ ಆಗಿರ್ಬೇಕು.
ಯಾವುದೇ ಜನರಿಗೂ ತನ್ನ ಅಳು ಮುಖವನ್ನು, ಬೇಸರದ ಮುಖವನ್ನು, ನೋವಿನ ಮುಖವನ್ನು ತೋರಿಸಬಾರದು ಹೇಳೋದು ನನ್ನ ತತ್ವನೂ ಅದೇ.
ತೋರ್ಸು.
ಹಿಂಗಾಗಿ ಅದು ಏನೋ ಇಬ್ಬರಿಗೂ ಜೋಡಿ ಚೆನ್ನಾಗಿದೆ ಆಗಿದೆ.
Ganga Hegde ಅವರೇ, ನಿಮ್ಮನೆಯವರ ಸೇವಕ ಚಟುವಟಿಕೆಗಳನ್ನ ನೋಡಿದ್ವಿ. ಈಗ ನೀವು ಹಾಡನ್ನು ಕೂಡ ಹಾಡ್ತೀರಿ, ಮತ್ತೆ ಬರಿತೀರಿ, ಪುಸ್ತಕಗಳನ್ನು ಕೂಡ ಬಿಡುಗಡೆ ಮಾಡಿದ್ದೀರಿ. ಈ ನಿಮ್ಮ ಗಾನಗಂಗಾ ಪುಸ್ತಕದಲ್ಲಿರೋ ಯಾವ್ದಾದ್ರು ಒಂದು ಹಾಡನ್ನ, ಒಂದೆರಡು ಸಲುಗಳನ್ನ ಹಾಡ್ತೀರಾ?
ಹಾ ಹಾ, ತಮಾಷೆಗೆ ಬರ್ದಿದ್ದು ಹಠಮಾರಿ ಗಂಡ ಅಂತ.
ಹ್ಮ್ ಹ್ಮ್
ಸೋತು ಹೋದೇನಾ, ಸೋತು ಹೋದೇನಾ, ಹಠಮಾರಿ ಗಂಡನ ಮದುವೆಯಾಗಿ ಸೋತು ಹೋದೇನಾ, ಅನ್ನಂಗಿಲ್ಲ ಬಿಡಂಗಿಲ್ಲ ವಲ್ಲೆ ಅಂದ್ರು ಕಟ್ಬಿಟ್ರಲ್ಲ, ಸೋತು ಹೋದೇನಾ, ಹಠಮಾರಿ ಗಂಡನ ಮದುವೆಯಾಗಿ ಸೋತು ಹೋದೇನಾ, ಅಲ್ಲಿ ಇಲ್ಲಿ ಹೋಗೋಣಂದ್ರ ಬಿಲ್ಲಿ ಕಾಸಿಲ್ಲ ಅಂತನ್ರಿ, ಎಲ್ಲ ಇಲ್ಲೇ ತೋರಿಸ್ತೀನಿ ಅಂತ ಪ್ರೀತಿ ಮಾಡ್ತಾನ್ರಿ, ಮೆಲ್ಲ ಮೆಲ್ಲಗ ಪೂಸಿ ಹೊಡೆದು ಚಿನ್ನರನ್ನ ಅಂತಾನ್ರಿ, ಮೆಲ್ಲ ಮೆಲ್ಲಗ ಪೂಸಿ ಹೊಡೆದು ಚಿನ್ನರನ್ನ ಅಂತಾನ್ರಿ, ಅನ್ನಂಗಿಲ್ಲ ಬೇಡಂಗಿಲ್ಲ ಕಟ್ಕೊಂಡ್ ಮೇಲೆ ಏಗ್ಬೇಕಲ್ಲ, ಸೋತು ಹೋದೇನ, ಹಠಮಾರಿ ಗಂಡನ ಮದುವೆಯಾಗಿ ಸೋತು ಹೋದೇನ.
ಈಗ ನೀವು ಗಡಿಬಿಡಿ ಗಂಡನ್ ಕಟ್ಕೊಂಡು ಅಂತ ಮಾಡ್ಬೇಕಾಗಿತ್ತು ಇಲ್ಲಿ. ಚೆನ್ನಾಗ್ ಬರ್ದಿದ್ರಿ, ಚೆನ್ನಾಗ್ ಹೇಳಿದ್ರಿ. ಯಾವ್ದಾದ್ರು ಒಂದೆರಡು ಒಂದು ತುಣುಕು ಹಳೆ ಹಳ್ಳಿ ಹಾಡಿನ ಅಂದ್ರೆ ಪುಸ್ತಕನು ಮಾಡಿದೀರಾ, ಒಂದೆರಡು ತುಣುಕು ಹೇಳ್ತೀರಾ?
ಒಂದು ಗಣಪತಿ ಮೇಲಿನ ಹಳೆಯ ಹಾಡನ್ನ
ಹೇಳಿ.
ಓಂಕಾರ ರೂಪನಂತೆ ಭಕ್ತರ ಮನೋಭೀಷ್ಟವ ಸಲಿಪನಂತೆ, ಅಷ್ಟ ಸಿದ್ಧಿಗಳವನ ಸೇವೆ ಮಾಡುವರಂತೆ, ಅಷ್ಟಕೋಟಿ ಮಹಾಮಂತ್ರದಾಯಕನಂತೆ ನೋಡಿ ಬರುವ ಬನ್ನಿರೋ, ಮಹಾಗಣಪತಿಯ ಪೂಜೆ ನೋಡುವ ಬನ್ನಿರೋ, ನೋಡಿ ಬರುವ ಬನ್ನಿ ಭಕ್ತರೆಲ್ಲರೂ ಕೂಡಿ, ಬೇಡಿದವರಿಗೆ ವರವ ಕೊಟ್ಟು ರಕ್ಷಿಪಾನಂತೆ ನೋಡಿ ಬರುವ ಬನ್ನಿರೋ, ಮಹಾಗಣಪತಿಯ ಪೂಜೆ ನೋಡುವ ಬನ್ನಿರೋ.
ಈ 72ರ ಇಳಿ ವಯಸ್ಸಿನಲ್ಲೂ ಕೂಡ ಇಷ್ಟು ಧ್ವನಿ ಸ್ಟ್ರೆಂತ್ ಇದೆ ಅಂದ್ರೆ ತುಂಬಾ ಒಂದು ಹೊಗಳಿಕೆ ವಿಷಯನೇ. ಈಗ ಸಾಮಾನ್ಯವಾಗಿ ಒಂದು 40 ವರ್ಷದ ನಂತರ ಧ್ವನಿ ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ತುಂಬಾ ವ್ಯತ್ಯಾಸ ಆಗ್ತದೆ.
ದೇವರ ಕೃಪೆ.
ಆದ್ರೂ ಕೂಡ ಈ ವಯಸ್ಸಿನಲ್ಲಿ ಇಷ್ಟು ಗಟ್ಟಿ ಧ್ವನಿಯಲ್ಲಿ ಇಷ್ಟು ಹಾಡುಗಳನ್ನೆಲ್ಲ ಸಂಗ್ರಹಣೆ ಮಾಡಿ ಅದನ್ನು ನೀವೇ ಹಾಡಿ ಒಂದು ನಮ್ಮ ಈ ಯುವ ಪೀಳಿಗೆಗೆ ಒಂದದು ವರದಾನ ಅಂತ ಹೇಳ್ಬೋದು, ಅಂದ್ರೆ ಒಂದು ವರ ಅಂತಾನೆ ಹೇಳ್ಬೋದು. ಈಗ ಸಿಗೋದಿಲ್ಲ ಹಾಡು, ಹಳ್ಳಿ ಹಾಡುಗಳು ಬೇಕು ಅಂದ್ರೂನು ಸಿಗೋದೇ ಕಷ್ಟ.
ಹೌದು, ಅದು ಹೌದು, ನಮ್ಮ ಅಜ್ಜ ಅಜ್ಜಿಯರ ಬಳುವಳಿ ಅದು ನಮಗೆ ಬಂದಿದ್ದು ತಾಯಿಯಿಂದ.
ಬಳುವಳಿ ಈಗ ನಿಮ್ಮಿಂದ ನಮ್ಮಂತ ಯುವ ಪೀಳಿಗೆಗೆ ಅದು ಒಂದು ಮಾದರಿ ಆಗ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಹೌದು, ನಾನು ಕೂಡ ಈ ನಮ್ಮ ಸಂಪ್ರದಾಯವನ್ನ ಮುಂದುವರಿಸ್ಲಿ ಅಂತ ಹೇಳ್ತೇನೆ.
ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ಖುಷಿ ಆಗ್ತದೆ.
ಹ್ಮ್
ನೀವಿಬ್ರು ಮಾದರಿ ದಂಪತಿಗಳಾಗಿ ಎಲ್ಲರಿಗೂ ಜ್ಞಾನಾರ್ಜನೆ ಮಾಡ್ತಾ ಇನ್ನೂ 100 ವರ್ಷ ಕಾಲ ಬಾಳಲಿ ಅಂತ ನಮ್ಮ ಚಾನೆಲ್ನಿಂದ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ.
ಹ್ಮ್
ಮತ್ತೆ ನಾನು ವೈಯಕ್ತಿಕವಾಗಿ ನಿಮ್ಮಿಬ್ಬರೆಲ್ಲ ಆಶೀರ್ವಾದವನ್ನು ಕೋರ್ತೇನೆ.
ಆಯ್ತು, ಧನ್ಯವಾದಗಳು. ನಿಮ್ಮ ಚಾನೆಲ್ ಇನ್ನೂ ಇನ್ನೂ ಹೆಚ್ಚು ಸಕ್ಸಸ್ ಆಗಲಿ, ದೇವರು ನಿಮಗೆ ಒಳ್ಳೇದು ಮಾಡಲಿ.
ಇನ್ನೂ ಒಳ್ಳೇದ್ ಮಾಡ್ಲಿ.
Jagati Jagati.